ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. ಫೆಬ್ರವರಿ 19 ಸೋಮವಾರ. ಎದ್ದ ತಕ್ಷಣ ನಾನು ಬಿಸಿ ಬಿಸಿ ನೀರು ಕುಡಿಯೋದಕ್ಕೆ ಒಂದು ಚೊಂಬಲ್ಲಿ ನೀರನ್ನ ಹಿಡ್ಕೊತೀನಿ. ಅದು ಚೆನ್ನಾಗಿ ಕಾಯಿಲಿ, ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗೂ ಇರಬಾರ್ದು, ಸ್ವಲ್ಪ ಸುಡಂಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಇಲ್ಲಿ ನಾನು ನೀರು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದು 5:30. ಸೊ ನಮ್ಮ ಮನೆಯವ್ರಿಗೆ ಫಸ್ಟ್ ಶಿಫ್ಟ್ ಇರೋದ್ರಿಂದ ನೀರು ದೋಸೆ ಮಾಡಿ ಈರುಳ್ಳಿ ಚಟ್ನಿ ಮಾಡೋಣ, ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನು ಈ ರೆಸಿಪಿ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲೂ ಸಿಂಪಲ್ಲಾಗಿ ಹೇಳಿದ್ದೀನಿ. ಬನ್ನಿ. ಒಂದು ನೈಟ್ ಫುಲ್ಲು ಅಕ್ಕಿ ನೆಂದಿರತ್ತಲ್ವ, ಅದನ್ನ 3-4 ಸತಿ ತೊಳೆದು ಆ ಅಕ್ಕಿನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ನುಣ್ಣಗೆ ರುಬ್ಕೋಬೇಕು. ಸೊ ಇದಕ್ಕೆ ಬೇಕಿದ್ದರೆ ಈರುಳ್ಳಿ ಕಾಯಿ ಹಾಕೋಬಹುದು ಫ್ಲೇವರ್ಗೆ, ಬೇಡ ಅಂದರೆ ಏನೂ ಇಲ್ಲ. ಇದಕ್ಕೆ ಉಪ್ಪು ಹಾಕಿ ತುಂಬ ತೆಳ್ಳಗೆ ನೀರು ದೋಸೆ ಹೆಸ್ರಿಗೆ ತಕ್ಕಂಗೆ ನೀರು ಹೆಚ್ಚಾಗಿ ಹಾಕಿ ಅದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನೀರು ಸಣ್ಣೂರಿ ಮಾಡಿದ್ದೆ. ಸೊ ಆ ನೀರನ್ನ ತಗೊಂಡೋಗಿ ಜಾನುಗೆ ಕೊಟ್ಟು ಒಂದು ಲೋಟ ನಾನು ಹಾಗೆ ಇಬ್ಬರು ಎಂಜಾಯ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡು ತಿರ್ಗಿ 5:45 ಬಂದು ಈರುಳ್ಳಿ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಚಟ್ನಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಒಣಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ಹಾಕೋತೀನಿ. ಸೊ ಒಗ್ಗರಣೆ ಇದ್ರೇ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಅದು ಹಾಕ್ಕೊಂಡು ಅದೇ ಪ್ಯಾನ್ಗೆ ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕಿ ಈರುಳ್ಳಿ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ 2 ಸ್ಪೂನಷ್ಟು ಉದ್ದಿನಬೇಳೆ, 2 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಜೀರಿಗೆ ಇದನ್ನು ಹಾಕಿ ಕೆಂಪಗಾಗೋ ತನಕ ಹುರ್ಕೋಬೇಕು. ನಾನಿಲ್ಲಿ ಯೂಸ್ ಮಾಡಿರೋದು ಎಳ್ಳೆಣ್ಣೆ. ಅಲ್ಲಿಗೆ ಸ್ವಲ್ಪ ಖಾರಕ್ಕೆ ತಕ್ಕಂಗೆ ಒಣಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಒಂದು 5 ಹಾಕ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕಿದ್ರೇ ಇಲ್ಲಿ ಟೇಸ್ಟ್ ಬರೋ ಅಂಥದ್ದು. ಹಾಗೆ ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ, ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ತನಕ. ಅಷ್ಟರಲ್ಲೇ ನಾನು ದೋಸೆನ ಹಾಕೋಬಿಡ್ತೀನಿ. ಅದು ಆರಿದ್ಮೇಲೆ ರುಬ್ಬಿದ ಮೇಲೆ ಚೆನ್ನಾಗಿ ಆಗತ್ತೆ. ಸೊ ನೆಂದಿದೆ ಇಲ್ಲಿ ದೋಸೆ ಹಿಟ್ಟು ನೋಡಿ, ನಾನಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಈರುಳ್ಳಿನ. ಫ್ರೈ ಆದಷ್ಟು ಈರುಳ್ಳಿ ಚಟ್ನಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಿಕ್ಸಿ ಜಾರಿಗೆ ಹಾಗೆ ನಾನು ಸ್ವಲ್ಪ ಅರ್ಧ ಹೋಳಷ್ಟು ಒಣಕೊಬ್ಬರಿ, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಸಿಯಾಗಿ ಹಾಕೋಬೇಕು. ಹಾಗೆ ಈರುಳ್ಳಿ ಚಟ್ನಿ ಫ್ರೈ ಮಾಡಿದ್ನಲ್ವ, ಅದು ಸ್ವಲ್ಪ ಆರೋದಕ್ಕೆ ಹಾಗೆ ಕಿಟಕಿ ಮೇಲೆ ಗಾಳಿ ಹವಕ್ಕೆ ಇಟ್ಕೊಂಡಿದ್ದೀನಿ. ದೋಸೆ ಕಲ್ಲು ಕಾಯ್ದಿತ್ತು. ಸೊ ದೋಸೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಒರೆಸ್ಬಿಟ್ಟು ಒಂದೇ ಒಂದು ಸೌಟಷ್ಟು ಹಿಟ್ಟಾಕಿ ಅದನ್ನು ಹಿಂಗೆ ತಿರುಗಿಸೋ ಅಂಥದ್ದು, ಸೌಟಲ್ಲಲ್ಲ ಹಾಗೆ ಕೈಯಲ್ಲಿ. ನೀವು ಒಂದು ಕಡೆ ಸೈಡಾದರೂ ಬೇಯಿಸ್ಕೋಬಹುದು ಅಥವಾ ಎರಡು ಕಡೆ ಸೈಡಾದರೂ ಬೇಯಿಸ್ಕೋಬಹುದು. ಇದಕ್ಕೆ ಯಾವುದೇ ರೀತಿಯ ಒಂದು ಹಲ್ಲೆ ಉಪಯೋಗ ಬರಲ್ಲ, ಕೈಲೇ ಸಹ ನೀಟಾಗಿ ಬರುತ್ತೆ. ಸೊ ಈರುಳ್ಳಿ ಇದು ಸ್ವಲ್ಪ ಅಲ್ಲಲ್ಲೇ ಕೈ ಆಡಿಸ್ತಾ ಇರಿ, ಸ್ವಲ್ಪ ಗಾಳಿಗೆ ಆರಲಿ. ದೋಸೆನೂ ಅಲ್ಲಲ್ಲೇ ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಸೊ ನೋಡಬಹುದು, ನಮ್ಮ ಮನೆಯವ್ರಿಗೆ ಫಸ್ಟ್ ಶಿಫ್ಟ್ ಇದ್ದಾಗ ನಾನು 5 ಗಂಟೆ ಅಥವಾ 5:30ಗೆ ಎದ್ದು 6:30 ಅಷ್ಟರಲ್ಲಿ ಅವ್ರಿಗೆ ಬಾಕ್ಸನ್ನು ಕೊಡಬೇಕಾಗತ್ತೆ. ಸೊ ನಾನು 6:15 ಅಷ್ಟರಲ್ಲಿ ಬಾಕ್ಸ್ನ ರೆಡಿ ಮಾಡ್ಕೋತೀನಿ. ಅಲ್ಲಲ್ಲೇ ಬಾಕ್ಸ್ಗೆ ಹಾಕಿ ಇವಾಗ ಈರುಳ್ಳಿ ಚಟ್ನಿಯನ್ನು ರುಬ್ಕೋತೀನಿ. ಜಾರೊಳಗಡೆಗೆ ಕೊಬ್ಬರಿ, ಬೆಲ್ಲ, ಹುಣಸೆಹಣ್ಣು, ಉಪ್ಪು ಹಾಕಿದ್ದೆ ಅಲ್ವಾ, ಈ ಮಿಶ್ರಣವನ್ನು ಸೇರಿಸಿ ರುಬ್ಕೊಂಡ್ರೆ ಸೂಪರಾಗಿರುವಂಥ ಈರುಳ್ಳಿ ಚಟ್ನಿ ರೆಡಿ ಆಗುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ದೋಸೆ, ಚಪಾತಿ, ನೀರು ದೋಸೆ, ಅನ್ನ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಇದೇ ರೀತಿ ಒಂದು 4-5 ದೋಸೆನ ಹಾಕಿ ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ರೆಡಿ ಮಾಡಿದೆ. ಚಟ್ನಿನೂ ಸಹ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊ ಎಲ್ಲವನ್ನು ರೆಡಿ ಮಾಡಿ ಅವ್ರ ಬಾಕ್ಸ್ಗೂ ಸಹ ಹಾಕಿ ಅವ್ರು ಪ್ಯಾಕ್ ಮಾಡಿ ಅವ್ರ ಡ್ಯೂಟಿಗೆ ಕಳಿಸ್ದೆ. ಅವ್ರ ಡ್ಯೂಟಿಗೆ ಹೋದ ನಂತರ ನಾನು ಪಾತ್ರೆಗಳನ್ನೆಲ್ಲ ನೀಟಾಗಿ ಬೆಳ್ಕೊತೀನಿ. ಫಸ್ಟ್ ನಾನು ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾಕಂತ ಅಂದರೆ ಮಲ್ಕೊಂಡ್ರೆ ಸೊ ಟೈಮ್ ವೇಸ್ಟ್ ಆಗುತ್ತೆ, ಅಡುಗೆ ಮನೆಯೂ ಕ್ಲೀನಾಗಿ ಇರೋದಿಲ್ಲ. ಮೇಯ್ನ್ ಅಡುಗೆ ಮನೆ ಕ್ಲೀನಾಗಿ ಇರಬೇಕು. ನಾನು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಬಟ್ಟೆನೂ ಒಗೆಯೋದಕ್ಕೆ ಹಾಕ್ಕೊಂಡಿದ್ದೆ, ಅದು ಸಹ ಒಗ್ದು ಆಗಿತ್ತು. ಅಂದರೆ ದಿಮ್ಮನ ಕವರು, ಹಾಗೆ ಬ್ರಷ್ ಶೀಟು, ತೋರಣ ಇದೆಲ್ಲವನ್ನು ನಾನು ಒಗೆಯೋದಕ್ಕೆ ಹಾಕ್ಕೊಂಡಿದ್ದೆ. ಸೊ ತೋರಣ ನೀಟಾಗಿ ವಾಶ್ ಆಗಿದೆ. ಇದನ್ನು ತಗೊಂಡೋಗಿ ನಾನು ಇವಾಗ ಹೆಂಗಿದ್ರೂ ಈಚೆ ಒಣಗಾಕೋ ಬದಲು ತೋರಣ ಥರ ಹಾಕ್ಬಿಟ್ರೆ ಅದೇ ಗಾಳಿಗೆ ಒಣಗತ್ತೆ ಅಂದ್ಬಿಟ್ಟು ಸೀದಾ ತಗೊಂಡು ಹೋಗ್ತಾ ಇದ್ದೀನಿ. ನೀಟಾಗಿ ಕಸ ಎಲ್ಲ ಗುಡಿಸಿ ನೀಟಾಗಿ ಎಲ್ಲವನ್ನು ಸವರಿಸಿ ಬ್ರಷ್ ಶೀಟು ಹಾಗೆ ದಿಂಬು ಎಲ್ಲವನ್ನು ಬಿಸಿಲಿಗೆ ತಗೊಂಡೋಗಿ ಹಾಕಿ ಇಲ್ಲೆಲ್ಲ ಗಿಡಗಳಿಗೆ ನೀರು ಹಾಕಿ ಬಿಸಿಲು ಅಷ್ಟರಲ್ಲಿ ಬಂದಿತ್ತು. ಟೈಮ್ ಬಂದು 8:15 ಆಗಿತ್ತು. ಸೊ ಕೆಲಸ ಮಾಡ್ತಾಯಿದ್ರೆ ಬೆಳಗ್ಗೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಅಂದರೆ ನಾವು ಮಲ್ಕೊಬಿಟ್ರೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಇವತ್ತಿಂದ ನನ್ನ ದಿನಚರಿಯನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ಸೊ ಹಾಗೆ ತೋರಣವನ್ನು ಹಾಕ್ಕೊಂಡು ಫುಲ್ಲು ಗಲೀಜಾಗಿತ್ತು. ಇವಾಗ ಒಂದು ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಸೆಕೆ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಆಗುತ್ತೆ. ಧೂಳು ಹಾಗೆ ಒಂದು ಮರ ಎಲ್ಲ ಉದುರಿತ್ತು. ಮೆಟ್ಲತ್ರ ಇರೋದ್ರಿಂದ ತುಂಬ ಗಲೀಜಾಗಿತ್ತು. ಸೊ ಮೇಲ್ಗಡೆ ಫ್ಲೋರು, ಕೆಳಗಡೆ ಫ್ಲೋರು ಎಲ್ಲ ಮೆಟ್ಲೆಲ್ಲ ಕಸ ಗುಡಿಸಿ ನೀರೆಲ್ಲ ಹಾಕಿ ನೀಟಾಗಿ ತೊಳೆದೆ. ಧೂಳು ಓಡಾಡ್ತಾ ಇರ್ತೀವಲ್ವ, ಸೊ ಕಸದ ಒಂದು ಬ್ಯಾಲೆನ್ಸ್ ಇತ್ತು, ಬರಬೇಕಾಗಿತ್ತು, ಅದಿನ್ನೂ ಯಾಕೋ ಬಂದಿಲ್ಲ. ಅಷ್ಟರಲ್ಲಿ ನಾವು ಬಟ್ಟೆ ಎಲ್ಲ ಒಣಗಾಕ್ಬಿಡೋಣ ಅಂತ ಹಾಕ್ಕೊಂಡು ಬಟ್ಟೆ ಎಲ್ಲ ಒಣಗಾಕೋದಕ್ಕೆ ವಾಷಿಂಗ್ ಮಿಷಿನಿಂದ ತೆಗೆದು ಹಾಕಿ ಅದನ್ನು ಒಣಗಾಕೋತೀನಿ.
ನಾವಿಲ್ಲಿ ಬೆಳಗ್ಗೆ ಟೈಮು ಕೆಲಸ ಮಾಡಿದಾಗ ಬಿಸಿಲು ಬರೋದಕ್ಕಿಂತ ಮುಂಚೆ ನಮಗೆ ಅದು ಎಕ್ಸಸೈಸ್ ಆಗು ಇರುತ್ತೆ, ಹಾಗೆ ಕೆಲಸ ಮಾಡಿದ್ದು ಕಂಡು ಬರೋದಿಲ್ಲ. ಅದೇ ನಾವು ಮಧ್ಯಾಹ್ನ ಆಯಿತು ಆಮೇಲೆ ಮಾಡ್ಕೊಳ್ಳೋಣ ಕೇರ್ಲೆಸ್ ಮಾಡಿದ್ರೆ ಮೈಕೈ ನೋವಾಗತ್ತೆ, ಹಾಗೆ ಕೆಲಸ ಮಾಡಿದಾಗ ಏನೋ ಒಂಥರ ಅಂತ ಅನಿಸುತ್ತೆ, ಅದು ಎಕ್ಸಸೈಸ್ ಆಗಿ ಇರೋದಿಲ್ಲ. ಅಲ್ಲಲ್ಲಿ ಕೆಲಸ ಅಲ್ಲಲ್ಲಿ ಮುಗಿಸ್ಕೊಂಡ್ರೆ ನಮಗೆ ಸುಲಭ ಅಂತ ಹೇಳ್ಬಹುದು. ಹಾಗೆ ನೀಟಾಗಿ ಬಟ್ಟೆ ಎಲ್ಲ ಒಣಗಾಕೊಂಡು ಇನ್ನೇನು ಕೆಲಸ ಇದೆ ಅಂತ ಯೋಚನೆ ಮಾಡ್ತಾ ಇದ್ದಾಗ, ಅಯ್ಯೋ ಇನ್ನೂ ಕಸ ಬಂದಿಲ್ವಲ್ಲಪ್ಪ, ಒಣ ಕಸ ಹಸಿ ಕಸ ಬೇರೆ ಬೇರೆ ಹಾಕಬೇಕು. ಆ ಕಸದಿಂದನೇ ಸೋಮವಾರ ತುಂಬ ಟೈಮ್ ಆಗಿಬಿಡುತ್ತೆ ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ. ಅದು ಅಕಸ್ಮಾತ್ ಬಂದುಬಿಟ್ರೆ ಹೆಂಗೋ ಏನೋ ಅಂದ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಇರುತ್ತೆ. ಸೊ ಆಯಿತು ಅಂತ ಅಂದ್ಬಿಟ್ಟು ಜಾಸ್ತಿ ಬಟ್ಟೆ ಏನಿರಲಿಲ್ಲ ಇವತ್ತು, ಸ್ವಲ್ಪ ಒಂದು 2 ದಿನದ ಬಟ್ಟೆ ಹಾಗೆ ಹಾಸಿಗೆ ಕವರ್ ಇತ್ತು, ಅದೆಲ್ಲ ಒಣಗಾಕಿ ಬಂದು ನಾನಿಲ್ಲಿ ತಲೆಗೆ ಸ್ವಲ್ಪ ಎಣ್ಣೆನ ಮಸಾಜ್ ಮಾಡ್ಕೊಂಡು ಹಚ್ಕೋತಾ ಇದ್ದೀನಿ. ನಾನಿಲ್ಲಿ ಎಣ್ಣೆನ ಫುಲ್ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೇಗೆ ಹಚ್ಚೋದು, ಯಾವ ಎಣ್ಣೆ ಹಾಕ್ತೀನಿ ಅಂತ. ಸೊ ಇದೆಲ್ಲ ಹಚ್ಚಿ ನಾನು ನೆತ್ತಿಗೆ ಕೈ ಎಣ್ಣೆನ ಹಾಕ್ತೀನಿ. ಸೊ ಅದು ತುಂಬ ತಂಪು. ಇದು ಹಾಕಿ ಒಂದು ಹೇರ್ಗೆ ಒಂದು ಮಸಾಜನ್ನು ಕಟ್ಕೊಂಡು ಆಯ್ ಅನಿಸ್ಬೇಕು. ಅಲ್ಲಿ ತನಕ ನೀವು ಒಂದು 10 ನಿಮಿಷ ಮಸಾಜ್ ಕೊಟ್ಕೊಂಡು ನಂತರ ನಾನು ಸ್ನಾನಕ್ಕೆ ಹೋಗ್ತೀನಿ. ಇಲ್ಲಿ ಸ್ನಾನಕ್ಕಿಂತ ಮುಂಚೆ ಎಣ್ಣೆ ಹಾಕಿದಾಗ ಸೊ ಎಲ್ಲ ಅರ್ದಿರತ್ತಲ್ವ, ಅದೆಲ್ಲ ಹೋಗುತ್ತೆ.
ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ದೇವ್ರಿಗೆ ದೀಪ ಹಚ್ಚಿ ಗಂಧಕಡ್ಡಿ ಬೆಳಗಿ ನನ್ನ ದಿನವನ್ನು ಇವತ್ತಿನ ದಿನನ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು, ಸೊ ಟೈಮ್ ನೋಡಿದ್ರೆ ಆಲ್ರೆಡಿ 10 ಗಂಟೆ ಆಗಿತ್ತು. ಸೊ ಕಸದ್ದು ಅಷ್ಟರಲ್ಲಿ ಬಂತು, ಒಣ ಕಸ ಹಾಕ್ಬಿಟ್ಟು ಬಂದು 2 ನೀರು ದೋಸೆ ಹಾಗೆ ಈರುಳ್ಳಿ ಚಟ್ನಿ ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು. ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ಮಧ್ಯಾಹ್ನಕ್ಕೆ ಏನು ಅಡುಗೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾಗೆ ಸ್ವಲ್ಪ ಹೊತ್ತು ಫೋನ್ ನೋಡಿಕೊಂಡು ಆಲ್ರೆಡಿ 11 ಗಂಟೆ ಆಯಿತು. ಸೊ ಈ ಥರ ಬಾಟ್ಲು ನಾನು ನೀರು ಕುಡಿಯೋದಕ್ಕೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಕಲರ್ಫುಲ್ಲಾಗಿದ್ದಾಗ ನಮಗೂ ಕುಡಿಬೇಕಂತ ಅನಿಸತ್ತೆ ಅಂತ. ಇದು ಬಂದು 2.5 ಲೀಟ್ರು ನೀರು ಹಿಡಿಯುತ್ತೆ, ಹತ್ತತ್ರ 3 ಲೀಟ್ರು ಅಂತ ಅಂದ್ಕೊಳ್ಳಿ. ಇದರಲ್ಲಿ ನಾನು ಆಲ್ಮೋಸ್ಟು 3 ಬಾಟ್ಲು ನೀರು ಖಾಲಿ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಅದೇ ರೀತಿ ಟೈಮ್ ಸಿಕ್ತಾಗಲೆಲ್ಲ ಮಧ್ಯ ಮಧ್ಯ ಕುಡಿತಾ ಇರ್ತೀನಿ. ಅದೇ ರೀತಿ ಫೋನ್ ನೋಡ್ಕೊಂಡು ಏನು ಮಾಡೋದು ಅಂತ ಗೊತ್ತಾಗದೆ ಟೈಮ್ ಹಾಗೇ ಹೋಯ್ತು, 12:30. ಸೊ ವೆಯ್ಟ್ ನೋಡಿದೆ, ವೆಯ್ಟ್ ಬಂದು 81 ಇತ್ತು, ತುಂಬ ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡು ಇವತ್ತಿಂದ ಡಯಟ್ ಶುರು ಮಾಡೋಣ ಸ್ವಲ್ಪ ಸ್ವಲ್ಪ ಅಂದ್ಕೊಂಡು ರೆಡ್ ರೈಸ್ನ ಆಲ್ರೆಡಿ ನಾನು ನೆನೆ ಹಾಕಿದ್ದೆ. ನೆನೆ ಹಾಕಿ ಹಾಫ್ ಆನ್ ಅವರ್ ಆಗಿತ್ತು. ಇವಾಗ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ 1, 1:15 ಅಷ್ಟರಲ್ಲಿ ನಾನು ಊಟ ಮಾಡ್ತೀನಿ. ಸೊ ಗ್ಯಾಸೆಲ್ಲ ನೀಟಾಗಿ ವಾಶ್ ಮಾಡಿದ್ದೆ ಅಲ್ವಾ, ಸೊ ಎಲ್ಲ ಫಿಟ್ ಮಾಡಿ ಗ್ಯಾಸನ್ನು ಆನ್ ಮಾಡಿಟ್ಕೊಂಡು ನಾನು ಅಡುಗೆ ಮನೆಯಿಂದ ಈಚೆ ಬಂದರೆ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಸೊ ಇದೊಂದು ನನ್ನ ಒಂದು ರುಟೀನ್ ಆಗಿದೆ. ಅಂದರೆ ಯಾವ್ಯಾವ ಪಾಯಿಂಟ್ನ ನಾನು ದಿನಚರಿ ನಾನು ಯೂಸ್ ಮಾಡ್ತೀನಿ ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ರೈಸ್ ಒಂದು ಕಡೆ ಇಟ್ಕೊಂಡೆ. ನಾವು ಮಣ್ಣಿನ ಪಾತ್ರೆ ಯೂಸ್ ಮಾಡಬೇಕಾದ್ರೆ
ಆದಷ್ಟು ಸಿಮ್ಮಲ್ಲಿರಬೇಕು, ಜೋರುರಿ ಇರಬಾರ್ದು. ಮೊದಲನೇ ಬಾರಿಗೆ ಮಣ್ಣಿನ ಪಾತ್ರೆಯಲ್ಲಿ ನಾನು ಮಾಡ್ತಾ ಇರೋದು ಅಡುಗೆನ, ತುಂಬ ಎಕ್ಸೈಟ್ ಆಗಿತ್ತು. ಸೊ ರೈಸ್ ಇಟ್ಕೊಂಡೆ, ಇನ್ನೊಂದು ಕಡೆ ಸೈಡ್ ಬಂದು ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ. ಸಾಂಬಾರು ಇತ್ತು ಆಲ್ರೆಡಿ, ಸೊ ಅದಕ್ಕೆ ನಾನು ಮುದ್ದೆ ಹಾಗೆ ಅನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎರಡು ಕಡೆ ಸೈಡು ನಾನು ಇಟ್ಕೊಂಡಿದ್ದೀನಿ. ಬೇಗ ಆಗೋಗ್ಬಿಡತ್ತೆ. ಸಾಂಬಾರಿದ್ದರೆ ಸ್ವಲ್ಪ ಲೇಟ್ ಅಂತಲೇ ಹೇಳ್ಬಹುದು. ಸೊ ತಿನ್ಕೊಂಡು ಹೊರಡ್ತೀನಿ. ನಾನು ಮುದ್ದೆನ ತಿರ್ಕೊಂಡು ಒಂದು ಕಡೆ ಸೈಡ್ ಅನ್ನನೂ ಸಹ ನೋಡ್ತಾ ಇದ್ದೀನಿ. ಇಲ್ಲಿ ನಾನು ಅನ್ನನ ಬಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಶುಗರು ಹಾಗೆ ಕೆಲವೊಂದು ಪದಾರ್ಥಗಳು ಬಸಿಯೋದ್ರಿಂದ ಹೋಗುತ್ತೆ, ಹಾಗೆ ಹೆಲ್ತಿನೂ ಕೂಡ ಬಸ್ದು ರೈಸ್ನ ಮಾಡಿ ತಿನ್ನೋದ್ರಿಂದ. ಸೊ ಹಾಗೆ ಹರಳೋದಕ್ಕೂ ಸಹ ಇಟ್ಟಿದ್ದೀನಿ. ಮುದ್ದೆನೂ ಸಹ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಆ ಗಂಜಿನೂ ಸಹ ನಾನು ವೇಸ್ಟ್ ಮಾಡೋದಿಲ್ಲ, ಮಜ್ಜಿಗೆಯಾಗಿ ಮಾಡಿ ನಾನು ಕುಡಿತೀನಿ. ಸೊ ಮುದ್ದೆ ನಾನು ಈ ರೀತಿ ಮಾಡಿರೋದು ಸ್ವಲ್ಪ ತೆಳ್ಳಗೆ ಮಾಡಿರ್ತೀನಿ, ಯಾಕಂದರೆ ನಮ್ಮ ಮನೆಯವರು ಬಂದು ಅವ್ರು ತಿನ್ನೋ ಅಂಥದ್ದು 2:30 ಆಗಿರುತ್ತೆ ಟೈಮು. ಸೊ ಅವ್ರು ತಿನ್ನೋ ಅಷ್ಟರಲ್ಲಿ ಗಟ್ಟಿ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿಬಿಟ್ಟು ನಾನು ಹಾಟ್ ಬಾಕ್ಸ್ಗೆ ಎತ್ತಿಡ್ತೀನಿ. ನಾನು 1 ಗಂಟೆಗೆ ತಿನ್ಕೊಂಡು ಹೋಗ್ತೀನಿ ಕ್ಲಾಸ್ಗೆ. ನಾನಿಲ್ಲಿ ಬ್ಯೂಟಿಷಿಯನ್ ಕ್ಲಾಸ್ನ ನಾನು ಕಲಿತಾ ಇದ್ದೀನಿ 3 ತಿಂಗಳಿಂದ. ಸೊ ಇದು 3 ತಿಂಗಳ ಒಂದು ಕೋರ್ಸ್ ಆಗಿರುತ್ತೆ, JSS ಕಡೆಯಿಂದ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ವಾರ ಆದರೆ ನಮ್ಮದು ಮುಗಿಯತ್ತೆ. ಸೊ ಆದ್ದರಿಂದ ನಾನು 1 ಗಂಟೆ ಅಷ್ಟರಲ್ಲಿ ಹೋಗಿ 4 ಗಂಟೆಗೆ ಬರ್ತೀನಿ. ಇಲ್ಲಿ ಬಿಸಿ ಬಿಸಿ ಮುದ್ದೆ ಮಾಡಿ ನಮ್ಮ ಜಾನವ್ರಿಗೆ ಹಾಟ್ ಬಾಕ್ಸ್ಗೆ ಹಾಕಿ ನಾನು ಊಟ ಮಾಡಿಕೊಂಡು ಹೋಗ್ತೀನಿ. ಸೊ ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾರೆ ಅಂತ ನೋಡೋಣ. ಮುದ್ದೆ, ಸಾಂಬಾರು ಹಾಗೆ ಅನ್ನ ಪಲ್ಯ ಇದ್ದರೆ ಸೊ ಮಧ್ಯಾಹ್ನ ಟೈಮು ಭರ್ತಿಯಾಗಿರುತ್ತೆ ಊಟ. ಸೊ ಒಂದು ಫಿಲ್ ಅಂತ ಅನಿಸುತ್ತೆ. ಯಾವುದೇ ರೀತಿ ಸಂಜೆ ಸ್ನ್ಯಾಕ್ಸ್ ತಿನ್ನಬೇಕು ಅಂತಲೂ ಸಹ ಅನಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಇಟ್ಟಂ ಬಿಟ್ಟಂ ಕೆಟ್ಟಂ, ಇದು ಹೇಳೋ ರೀತಿಯೇ ಮುದ್ದೆ ತಿಂದರೆ ಗಟ್ಟಿಯಾಗೂ ಇರುತ್ತೆ, ಬೇಗ ಹೊಟ್ಟೆನೂ ಹಸಿಯೋದಿಲ್ಲ, ಶಕ್ತಿನೂ ಇರುತ್ತೆ. ನಮ್ಮನೆಯವರು ಇವಾಗ ಇತ್ತೀಚೆಗೆ ಏನು ಬೇಕು ಅಂತ ಕೇಳಿದ್ರೆ ಸೊ ಮುದ್ದೆ ಬೇಕು ಅಂತ ಅಂತಾರೆ. ಅವರು ಕ್ರಿಕೆಟೆಲ್ಲ ಆಡೋದಕ್ಕೆ ತುಂಬ ಶಕ್ತಿಯಾಗಿರಲಿ ಅಂತ ಅಂದ್ಬಿಟ್ಟು ನಾನೆಲ್ಲವನ್ನು ಕ್ಲೀನ್ ಮಾಡಿ ಸೊ ನಾನು ಊಟಕ್ಕೆ ಮುದ್ದೆ ಹಾಗೆ ರೆಡ್ ರೈಸು, ಸ್ವಲ್ಪ ಸಾಂಬಾರು ಹಾಗೆ ಈರುಳ್ಳಿ ಚಟ್ನಿ ತಗೊಂಡಿದ್ದೀನಿ. ಊಟವನ್ನು ಮುಗಿಸಿ 1 ಗಂಟೆಗೆ ನಾನು ಕ್ಲಾಸ್ಗೆ ಹೋದೆ. ಅಲ್ಲಿ ಮೇಡಮ್ಮು ಏರ್ ಕಲರಿಂಗ್ ಮಾಡೋದನ್ನ ಇವತ್ತು ಹೇಳ್ಕೊಟ್ರು. ಸೊ ನೋಡಿಕೊಂಡು ಅಲ್ಲೇ 5 ಗಂಟೆ ತನಕ ಆಯಿತು. ಮುಗಿಸಿ ನಂತರ ನಾವು ಮನೆಗೆ ಬಂದು ಸ್ವಲ್ಪ ಏನು ಕೆಮ್ಮಿತ್ತು ಅಂತ ಅಂದ್ಬಿಟ್ಟು ನಾನಿಲ್ಲಿ ಶುಂಠಿ ಹಾಲನ್ನ ಮಾಡಿಕೊಂಡು ಕುಡಿದ್ವಿ. ಅದಾದ ನಂತರ ಸ್ವಲ್ಪ ಗೇಮ್ ಆಡೋಣ ಅಂದ್ಬಿಟ್ಟು ಆಡ್ತಾ ಇದ್ದೀವಿ.
ಏನೇ ಕೊಟ್ಟರು ನೀಟಾಗಿ ತಿಂತಾರೆ ಅಷ್ಟೆ.
ಹಾಗೆ ನಾನು ನಿಮ್ಗೆ ಕೊಟ್ಟಿರೋ ಮೊದಲನೇ ಗಿಫ್ಟ್ ಯಾವುದು? ಗೇಮೆಲ್ಲ ಆಡ್ಕೊಂಡು ಸ್ವಲ್ಪ ಹೊರಗಡೆಗೆ ಹೋಗಿ ತರಕಾರಿ ಎಲ್ಲ ತಗೊಬರೋಣ ಅಂತ ಹೋಗಬೇಕಾದ್ರೆ, ಸೊ ದಿವಾನ್ ಕಾಟ್ ತಗೊಳ್ಳೋಣ ಅಂತ ಒಂದು ಐಡಿಯಾ ಬಂತು. ದಿವಾನ್ ಕಾಟ್ ತಗೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ ಇವರೆಲ್ಲ. ಸೊ ಅಷ್ಟರಲ್ಲಿ ನಾವು ತರಕಾರಿ ತಗೊಬಂದ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಚಂಚು ತರಕಾರಿ ತರೋದಕ್ಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ಒಂದೊಂದಕ್ಕಿಂತ ಒಂದೊಂದು ರೇಟ್ ಜಾಸ್ತಿ. ಸೊ ನೋಡೋಣ, ಸಿಂಪಲ್ಲಾಗಿರಲಿ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲನೂ ತಗೊಂಡು ನಾವು ಟೊಮೊಟೊ ತಗೊಂಡು, ಹಾಗೆ ಕರಿಬೇವು, ಬೆಟ್ಟದ ನೆಲ್ಲಿಕಾಯಿ ತಗೊಂಡಿದ್ದೀನಿ. ಅದು ಸ್ವಲ್ಪ ಜ್ಯೂಸ್ಗೆ ಇರಲಿ, ಡಿಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹಾಕುತ್ತೆ. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಜ್ಯೂಸನ್ನು ಕುಡಿಯೋದ್ರಿಂದ. ನಾನು ಡೈಲಿ ವ್ಲಾಗಲ್ಲಿ ನಾನು ಹಾಕ್ತೀನಿ ಹೇಗೆ ಹೇಗೆ ಮಾಡೋದು ಹೇಗೆ ಅಂತ. ಸೊ ನೀವು ನೋಡಿ, ಮಿಸ್ ಮಾಡದೆ. ಎಲ್ಲ ತಗೊಂಡು ಅಷ್ಟರಲ್ಲಿ ನಮ್ಮ ಮನೆಯವರು ಬುಕ್ ಮಾಡಿದರು. ಸೊ ದಿವಾನ್ ಕಟ್ಟೆಲ್ಲ ಅದಕ್ಕೆ ಹಾಕ್ಕೊಂಡು ಮನೆ ಹತ್ರ ಬಂದ್ವಿ ಮಾತಾಡ್ಕೊಂಡು. ಹಾಗೆ ಮನೆಗೆ ಹಾಕ್ಬಿಟ್ಟು, ಸೊ ಅಷ್ಟರಲ್ಲಿ ಮೂರು ಮನೆಗೂ ಹಾಕಿ ನಾವು ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ 9:30 ಆಗಿತ್ತು. ಸೊ ಮನೆಗೆ ಬಂದು ಇಷ್ಟು ರೈಸ್ ಇತ್ತು, ಇದಕ್ಕೇ ನಾನಿಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಮಣ್ಣಿನ ಪಾತ್ರೆಯಲ್ಲೇ ಇವತ್ತು ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ರೈಸ್ ಮಾಡಿದ್ದೆ. ಸೊ ತುಂಬ ಟೇಸ್ಟ್ ಚೆನ್ನಾಗಾಗಿತ್ತು ರೈಸು. ಇವಾಗ ಸಾಂಬಾರಿಲ್ಲ, ಸೊ ಒಂದು ಐಡಿಯಾ. ಮೊಸರಿಗೆ ಸ್ವಲ್ಪ ಉಪ್ಪು, ಚಟ್ನಿ ಪುಡಿ, ಹಾಗೆ ಬೆಳಗ್ಗೆ ಮಾಡಿದ ಈರುಳ್ಳಿ ಚಟ್ನಿ ಉಳಿದಿತ್ತು. ಅದನ್ನು ಬಿಸಿ ಬಿಸಿ ಮುದ್ದೆ ಹಾಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಸ್ವಲ್ಪ ಅನ್ನ ಹಾಕಿ ತಿಂದು ನಮ್ಮ ಊಟನ ಮುಗಿಸಿದ್ವಿ. ಸ್ವಲ್ಪ ಮೇಲ್ಗಡೆ ಹೋಗಿ ವಾಕಿಂಗ್ ಮಾಡ್ಕೊಬಂದು ಹಣ್ಣು ತರಕಾರಿ ಎಲ್ಲ ತಗೊಬಂದಿದ್ವಿ. ಅದನ್ನೆಲ್ಲ ನಿಮಗೆ ತೋರಿಸ್ತಾ, ಸೊ ಬೆಳಗ್ಗೆ ಇದ್ರಲ್ಲಿ ಒಂದು ರೆಸಿಪಿ ಮಾಡ್ತೀನಿ. ಹಾಗೆ ಇದನ್ನೆಲ್ಲ ಬೆಳಗ್ಗೆ ಜೋಡಿಸ್ಕೊಂಡ್ರಾಯ್ತು ಅಂತ ಹಾಗೆ ಒಂದು ಸ್ವಲ್ಪ ಗಾಳಿ ಹವಾ ಆಡಲಿ ಅಂತ ಇಟ್ಟಿದ್ದೀನಿ. ಸೊ ಹೀಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ.